ಲೇ, ಯಾರು ಕೂದಲು ಕಲ್ದಿರ ಕಲ್ದಿರ್ ಮಲ್ಕಳ. ಜೋ ಜೋ ಲಾಲಿ ಜೋ ಜೋ ಲಾಲಿ ಮಲ್ಕ. ಅಯ್ಯೋ, ನಿನ್ನೆಯಿಂದ ಇವನ್ ರಾಗ ಕೇಳಿ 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 ಯಾಕೆ ಸಾಕಾಗ್ಬಿಟ್ಟದೆ. ಹಾಂ, ಮಲ್ಕ ಮಲ್ಕ.
ಅಮ್ಮ, ನೀವೆಲ್ಲ ಇಲ್ಲೇ ಇರಿ. ಅಪ್ಪ ನಡಿಯಪ್ಪ. ಏಯ್.
ಕೊಡತ್ತ ಮಗುನ? ಮಗುನ ಯಾಕೆ ಎತ್ಕೊಂಬಂತಿರೋದ? ಹಾಂ, ಅದಿನ್ನ ಎಳೆ ಮಗುವ.
ಏಯ್, ಅದು ತಾಯಿ ಹತ್ರ ಇರಬೇಕು, ಕೊಡೋ ಮಗುನ. ಇಲ್ಲಾಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನೋಡ್ಕೊ.
ಕೊಡ್ನಲ್ಲಿರೋ ಪೊಲೀಸ್ ಕಂಪ್ಲೇಂಟು, ನಾನೇ ಮಾತಾಡ್ತೀನಿ. ನನ್ನ ಮಗನ ನನ್ನ ಹತ್ರ ಅವನೇ. ಹಾಂ, ಬೇಕಾದ್ರೆ ಅವಳೇ ಇಲ್ಲಿಗೆ ಬರಲಿ ಬಿಡು. ಯಾಕೆ ಹೋಗ್ಬೇಕಾಗಿತ್ತು?
ಲೇ ನೋಡು, ಸುಮ್ಮನೆ ಕೊಟ್ಬಿಡು, ಸುಮ್ಮನೆ ಕೊಟ್ಬಿಡ್ಬೇಕು. ನೀನು ಹೆಂಡ್ತಿಗೆ ನನ್ನ ಮದುವೆ ಆಗೈತೆ.
ಅದಂಗೆ ಮದುವೆ ಮಾಡ್ಕೊಂಬಿಟ್ರೆ? ಹಾಂ, ಅದಂಗೆ ಮದುವೆ ಮಾಡ್ಕೊಂಬಿಟ್ರೆ? ನಾನೇ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಮೇಲೆಲ್ಲ, ನನ್ನ ಹೆಂಡ್ತಿನ ಕರ್ಕೊಂಡೋಗಿ ಬಲವಂತವಾಗಿ ಮದುವೆ ಮಾಡ್ಕೊಂಡವ್ರೆ ಅಂತ. ಓಹೋ ಪಾಪ, ನಿಮ್ಗೊಬ್ರಿಗೆ ಮಾತು ಬರೋದು, ನಮ್ಮ ಕೈಲಿ ಮಾತು ಬರಲ್ಲ. ಲೇ, ಅದೆಲ್ಲ ಕತೆ ಬೇಡ, ಕೊಡತ್ತ ಮಗುನ. ಕೊಡಲ್ಲ ನನ್ನ ಮಗುನ, ನಾನು ಯಾರಿಗೂ ಕೊಡಲ್ಲ ಅಷ್ಟೇ. ಹೋಗ್ರಿ ಇಲ್ಲಿಂದ. ಯಾರು ನಿಮ್ಮನ್ನು ಬರಕ್ಕೆ ಹೇಳಿದ್ದು? ಅದೆಷ್ಟೇ ಕಷ್ಟ ಆಗಲಿ ನನ್ನ ಮಗನ ಸಾಕಂತೀನಿ ನಾನು.
ಸಾಕ್ಬಿಟ್ಟು ನಿನ್ನಗೆ ಕೂದಲು ಕೂದಲು ಅಂತ ಕಳಿಸ್ಬೇಕಂತಿದ್ಯಾ ನಿನ್ನ ಮಗನ?
ಏನು ಅಂತ ಕರ್ಮ ನನ್ನ ಮಗನ್ಗ? ಹ್ಞೂ, ನನ್ನ ಮಗನ ರಾಜನ್ ಸಾಕ್ದಂಗೆ ಸಾಕ್ತೀನಿ. ಓಹೋ, ಸ್ಕೂಲ್ಗೆಲ್ಲ ಕಳಿಸ್ತೀನಿ ನಾನು. ಹೋಗ್ರಿ ನೀವು ಇಲ್ಲಿಂದ.
ಅಲ್ಲೋ, ಏನ್ದಿರ ಮಾಡ್ತೀಯ? ಕರ್ಕೊಂಬಂದ್ಬಿಟ್ಟಿದ್ಯಲ್ಲೋ? ಹಾ, ಕಲ್ತನ ಮಾಡ್ಕೊಂಡು ಮಗುನ?
ಓಹೋ, ಏನು ಸುಬ್ಬದೆ, ಏನು ಸಮಾಚಾರ? ಇಲ್ಲಿ ಗಂಟ ಬಂದ್ಬಿಟ್ಟಿದ್ಯಾ?
ಲೇ ನೋಡ, ಬಾಯಿ ಮುಚ್ಕೊಂಡು ಮಗುನ್ ಕೊಡು, ಕೊಡೋ ಮಗುನ.
ನೋಡ, ನಾನು ಮಾತ್ರ ಮಗುನ ಕೊಡಲ್ಲ. ನಿನ್ನ ಮಗಳನ್ನ ಕರ್ಕೊಂಬಂದು ನನ್ನ ಜೊತೆಗೆ ಬಿಡು, ನನ್ನ ಹೆಂಡ್ರು ನಾನು ಸಾಕಂತೀನಿ.
ನೀನ್ ಸಾಕೋದು ನಾನು ನೋಡಿದ್ದೀನಿ ಹೋಗ. ಊರ್ಗಿಂದ ಕರ್ಕೊಂಡು ಹೋಗ್ತೀಯ, ಬಿಸಿಲಂದ ಗಾಳಿಂದ ಮಳೆ ಅಂದ. ಓಹೋ, ನಿನ್ನ ಮಕ್ಕಷ್ಟು ಬೆಂಕಿಕ್ಕ.
ಸುಬ್ಬದೆ, ಇಷ್ಟಿನಿಂದ ಅವಳು ಒಬ್ಳಿದ್ಲು, ಇವಾಗ ಮಗು ಅದೇ, ನೀನು ಕರ್ಕೊಂಡು ಹೋಗಕ್ಕತ್ತದ? ಮಗು ನೋಡ್ಕೊಳೋದು ಯಾರು? ಕರ್ಕೊಂಬೋಗಿ ಸುಬ್ಬದ, ನಿನ್ನ ಮಗಳನ್ನ ನಾನು ನೋಡ್ಕೊಂತೀನಿ.
ಇಲ್ಲ ಇಲ್ಲ, ಕರ್ಕೊಂಬರಲ್ಲ. ಹ್ಞೂ, ನನ್ನ ತಮ್ಮನ ಮದುವೆ ಮಾಡಿದ್ದೀನಿ ನಾನು. ನಾವೆಲ್ಲ ಅಲ್ಲೇ ತಿಳ್ಕೊಳ್ಳಿ ಮಗುನ.
ಅದಂಗೆ ಮದುವೆ ಆಗಿರೋಳು ಮದುವೆ ಮಾಡಿಬಿಟ್ರೆ ನೀವು? ನಾನು ನನ್ನ ಮಗನ ಕೊಡಲ್ಲ. ಫಸ್ಟ್ ನೀವು ಇಲ್ಲಿಂದ ಓದ್ತಾ ಇರಬೇಕು.
ಪೋ, ಇವ್ರು ಒಳ್ಳೆ ಮತ್ತೆ ಕೇಳಂಗಿಲ್ಲಪ್ಪ. ಪೊಲೀಸ್ ಕಂಪ್ಲೇಂಟ್ ಅನ್ನ ಕೂಡ ನಡಿಯಪ್ಪ.
ಪೊಲೀಸ್ ಕಂಪ್ಲೇಂಟ್ ಏನೋ ಕೊಡ್ರಿ, ಏನನ ಮಾಡಿರಿ, ನಾನು ಮಾತ್ರ ಮಗುನ ಕೊಡಲ್ಲ ಅಂದರೆ ಕೊಡಲ್ಲ ನನ್ನ ಮಗನ್ನ.
ಅಲ್ಲ, ಅವಳನ್ನ ಕರ್ಕೊಂಡ್ ಬಿಟ್ರೆ ಒಯ್ಯೋದು ಬೈಯೋದು ಮಾಡಿದ್ರೆ ಏನೋ ಮಾಡೋದು ನಾವು? ಹಾ.
ನೋಡಿ ಚಿಕ್ಕಮ್ಮ, ನಾನು ಬಡವನೇ ಇರ್ಬೋದು, ಆದರೆ ನನ್ನ ಹೆಂಡ್ರನ್ನ ಒಡೆದು ಬಡ್ದು ಶಿಕ್ಷೆ ಕೊಡೋಂಥ ಕೆಟ್ಟ ಮನಸ್ಸು ನನ್ನ ಹತ್ರ ಇಲ್ಲ, ಆಯಿತಾ? ಯಾಕೆ ಬಾ ಹೊಡಿಲೆ, ಯಾಕೆ ಹೊಡಿಲೆ ಹೇಳು? ಅವಳು ಏನು ತಪ್ಪು ಮಾಡವಳೆ?
ಅದೇನಪ್ಪ, ಇನ್ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಮಗುನ ಕೊಟ್ಬಿಡು, ಕೊಟ್ಬಿಡು ಮಗುನ. ನಾವು ಎತ್ಕೊಂಡು ನಮ್ಮ ಮನೆ ಸೇರ್ಕೊಂತೀರಿ. ಅವ್ರ ಅಮ್ಮನ ಹತ್ರನೇ ಬೆಳೀಲಿ ಅವನು. ಬೇಕಾದ್ರೆ ದೊಡ್ಡವನಾದ್ಮೇಲೆ ಕರ್ಕೊಂಬರಯ್ಯ.
ನಾನು ಕೊಡಲ್ಲ. ಮಗುನ ಎತ್ಕೊಂಬಂದಿದ್ದೀನಿ, ನನ್ನ ಹೆಂಡ್ರು ಬರಲಿ, ಅವಳೇ ಇಲ್ಲಿರ್ಲಿ. ಓಹ್, ಬಂದೇನೆ ಬಂದ? ಏನು ಸಾಕಿದ್ಯಾ ನಿನ್ನ ಮಕ್ಕಷ್ಟು ಬೆಂಕಿಕ್ಕ, ಏನು ಸಾಕಿದ್ಯಾ ನೋಡಿ ಮಗುನ? ಮುಟ್ಬೇಡ ಮಗುನ, ಮುಟ್ಕೂಡ್ದು ಮಗುನ. ನಾನು ಕೊಡಲ್ಲ ನನ್ನ ಮಗನ, ನಾನೇ ಸಾಕಂತೀನಿ, ಅದೆಷ್ಟೇ ಕಷ್ಟ ಆಗಲಿ.
ಲೇ, ಕೊಡ ಮಗುನ.
ಇಲ್ಲ ಕೊಡು, ಎತ್ತು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ, ಮಗು ನೋಡ್ಕೊಂಡು ನೀನು ನೋಡ್ಕೊಂಡು.
ಹ್ಞೂ, ಹಂಗೆ ಹೇಳೋದು ನೀನು ಮಗುನ ಎತ್ಕೊಂಡು ಓಡೋಗಕ್ಕ.
ಅಯ್ಯೋ ಇಲ್ಲ ಕೊಡಪ್ಪ, ಕರ್ಕೊಂಬಂದಿದ್ದೀರಾ ನಿನ್ನ ಹೆಂಡ್ರನ್ನ? ನಿನ್ನ ಹತ್ರ ನಿಕ್ಕ.
ಹೌದೇನತ್ತೆ?
ಹೂನು, ನಿನ್ನ ಹೆಸರು ಏನೋ ನಂಗೆ ತಿಳಿದು, ವಾಸು ವಾಸು, ಹ್ಞೂ ವಾಸು ಊಸು ಅಂತ.
ನಿಂಗೆ ಇಷ್ಟು ವಯಸ್ಸಾಗಿ ಅದೇನು ಮಾತಾಡ್ತೀಯಮ್ಮ ನೀನು?
ಇರೋದ್ ನೀ ಹೇಳಿದ್ದಲೆ ಕೊಡಲೆ ಮಗುನ್ಲೆ, ಲೇ ಕೂತ್ಕೊಳ್ಳಲ್ಲೇ.
ನೋಡ, ನನ್ನ ಜೊತೆಗೆ ಇರ್ತೀನಿ ಅಂತಂದರೆ ಮಗುನ ಕೊಡ್ತೀನಿ, ಇಲ್ಲ ಮಗುನ ಎತ್ಕೊಂಡು ಹೋಗ್ತೀನಿ ಅನ್ನಂಗಿದ್ರೆ ನಾನು ಮಗುನ ಕೊಡಲ್ಲ.
ಇರ್ತಾಳಪ್ಪ, ಅದಕ್ಕೆ ಕರ್ಕೊಂಬಂದಿರೋದು. ನಿನ್ನ ಹೆಂಡ್ರನ್ನ ನಿನ್ನ ಮಗನ್ನ ನೀನೇ ಸಾಕ.
ಹೌದೇನಯ್ಯಮ್ಮ?
ಹ್ಞೂ, ಇನ್ಮೇಲೆ ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ.
ಹಂಗಾದ್ರೆ ಸರಿ, ಇಂದ ಮಗುನ ಎತ್ಕ.
ಹಿಂಗೆ ನಗ್ನಗ್ತಾ 100 ಕಾಲ ಬಾಳ್ರಪ್ಪ. ಹ್ಞೂ, ಆರಾಮಾಗಿರ್ರಿ.
ಕುತ್ಕು ಕುತ್ಕು, ನಾವು ಓಡಾತೈತಲ್ ಚಿಕ್ಕಮ್ಮ ಇವಳ, ಇವಳೇನು ಕಮ್ಮಿ ಆದಳಲ್ಲ ಇವಳ.
ಇನ್ಮೇಲೆ ಹಂಗೆಲ್ಲ ಆಗಲ್ಲ ಬಿಡಪ್ಪ, ಮಗು ಅದೇ. ಹಾಂ, ಮಗು ನಾನು ದೊಡ್ಡದು ಮಾಡೋದೇನು ಸುಮ್ಮನೆನಾ? ಇನ್ನೇನು ಸುಬ್ಬಿ? ಇನ್ನೇನಿಲ್ಲ ಅತ್ತಿಗೆ, ಇವಾಗ ಮನ್ಸಿಗೆ ಸಮಾಧಾನ ನಂಗೆ. ನನ್ನ ಮಗಳು ಸೇರೋ ಜಾಗ ಸೇರಿದ್ಲಲ್ಲ, ಸಮಾಧಾನ ಇವಾಗ ನಂಗೆ.
ಸುಬ್ಬೆ, ಒಂದೆರಡು ದಿವಸ ಇಲ್ಲಿ ಇದ್ಬಿಟ್ಟು ಬಾ ನೀನು.
ಹ್ಞೂ ಸರಿನಾ, ಆಯ್ತು, ಇದ್ಬಿಟ್ಟು ಬರ್ತೀನಿ.
ಇಲ್ಲ ಬಾ ಅಂತಾನೆ 3 ತಿಂಗಳು ಮುಗಿಸ್ಕೊಂಡು ಬಂದ್ಬಿಡು.
ಹ್ಞೂ ಸುಬ್ಬೆ, ಹಂಗೆ ಮಾಡುವ. ಇನ್ನು ಮಗುಗೆ ಹೆಸ್ರಿಕ್ಕಿಲ್ಲ, ಏನೂ ಇಲ್ಲ. ಆಯ್ತದ್ಗೆ, ಇವಾಗ ನೀರು ಹಾಕ್ಬಿಟ್ಟು ಮಗುಗೆ ಯಾವ್ದಾರ ಒಂದು ಹೆಸ್ರಿಕ್ ಬಿಡೋಣ. ನಾವೇನು ಜೋರಾಗಿ ನಾಮಕರಣ ಮಾಡೋಂಥ ಸಾವುಕಾರ ಏನಿಲ್ಲ.
ಅದೇ ಜೋರಾಗಿ ನಾಮಕರಣ ಮಾಡೋಣ ಕದಿರತ್ತೆ. ಓ ಯಾಕ ಯಾಕೆ ಹಂಗಂತ ಇದೆಯಾ?
ಇಕ್ಕಿದ್ಯೇನಪ್ಪ ಸಮಯ ಕಟ್ಟಿಗಳ?
ನಿಂಗೆ ದುಡ್ಡೇ ತಿನ್ನ, ಯಾಕ ಸುಮ್ಮನೆ ಇರ್ಬೇಕು ನೀನು.
ಏನೋ ಮಾಡ್ತಾನೆ ಬಿಡತ್ತೆ ವಾಸು.
ಅಲ್ಲಣ್ಣ, ಮಗುಗೆ ನಾಮಕರಣ ಮಾಡೋದು ಬೇಡನೇಣ?
ಮಾಡಪ್ಪ, ಮಾಡು ಮಾಡು, ನಾವೆಲ್ಲ ಬರ್ತೀರಿ.
ನೀವೆಲ್ಲ ಬರಿಲ್ಲ ಅಂತಂದ್ರೆ ನಾಮಕರಣ ಆಗ್ತದಾ? ಹಾಂ,
ಇಂದಪ್ಪ ದುಡ್ಡು.
ನಾವು ಏನು ಕಣ ಇಷ್ಟು ದುಡ್ಡು ನಮ್ಕ?
ಇರ್ಲಿ ಇರ್ಲಿ ಇಕ್ಕ, ಮಗು ಅದೇ ಬಾಣಂತೇಳೆ, ದುಡ್ಡು ಬೇಕಾದದೆ ಖರ್ಚಿಗೆ ಇಕ್ಕ.
ನಾವು ಆಯ್ತಣ್ಣ, ನನ್ನ ಹತ್ರ ದುಡ್ಡು ಇಷ್ಟು ದಿನದ ಏನು ಸಂಪಾದನೆ ಮಾಡಿದ್ದೆ ತಿಂದಾಕಿದ್ದೆ ನಾನು, ಎಲ್ಲ ಪೋಸ್ಟ್ ಆಫೀಸಾಗಿ ಇಕ್ಕಿದ್ದೀನಿ. ಪರವಾಗಿಲ್ಲಲ್ಲಯ್ಯ, ಬಾರಿ ಬುದ್ಧಿವಂತ ಇದೆಯಾ ನೀನು?
ಹ್ಞೂ, ಇನ್ನೇನು ನಿನ್ನಂಗೆ ನಿನ್ನ ತಮ್ಮನಂಗೆ ಇರ್ತಾರ? ಹಾಂ ಹಾಂ
ನಾಮಕರಣಕ್ಕ ಒಂದಿನ ಚೆನ್ನಾಗಿರೋ ದಿನ ನೋಡಿ ಹೇಳ್ತೀನಿ, ಬಂದು ಎಲ್ಲ ಬರಬೇಕು.
ಹ್ಞೂ, ಬರ್ತೀರಿ ಬರ್ತೀರಿ.
ಹ್ಞೂ ಸರಿ, ಇನ್ನು ಬರೋಣೇನಪ್ಪ? ಇರ್ರಿ, ಕಾಪಿ ಗೀಪಿ ಕುಡ್ಕೊಂಡು ಹೋಗಿರಂತೆ.
ಏ ಇಲ್ಲಪ್ಪ, ಇಲ್ಲ ಇಲ್ಲ, ನಿಮ್ಮ ಅತ್ತೆ ಇರ್ತಾಳೆ ಇನ್ನೂ ಒಂದೆರಡು ದಿವಸ, ನಾವು ಓದ್ತೀರಿ, ಬರ್ತಾ ಇರ್ತೀರಿ ಬಿಡು. ಹ್ಞೂ ಸರಿನಪ್ಪ, ಹೋದ್ ಬರ್ತೀರಿ. ಅತ್ತೆ ಹುಷಾರು, ಯಮ್ಮ ಹುಷಾರು. ಹ್ಞೂ ಮವ ಸರಿ. ಅದಕ್ಕೆ ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯಲ್ಲ. ಅದಕ್ಕೆ ನಮ್ಮ ಅಪ್ಪನೂ ನಮ್ಮ ಅಮ್ಮನ ಇದ್ದಿದ್ರು ಇಷ್ಟು ಉಪಕಾರ ಮಾಡ್ತಾ ಇರಲಿಲ್ಲ. ಏನು ಉಪಕಾರನೇ? ನನ್ನ ಮಗಳು ಜೀವನ ಇನ್ನು ನರ್ಕನೇ, ಅವನ್ನ ಕಟ್ಕೊಂಡು ಅಂತ ಅನ್ಕೊಂಡಿದ್ನೆ. ಹೋಗ್ಲಿ, ಇಷ್ಟೆಲ್ಲ ಮಾಡಿ ನನ್ನ ಮಗಳ ಜಾಗಕ್ಕೆ ನನ್ನ ಮಗಳನ್ನ ಸೇರಿಸಿದ್ರಲ್ಲ, ನಂಗೆ ಅದೇ ಒಂದು ಸಂತೋಷ. ಅದನ್ನೆಲ್ಲ ಕಾರುಣ್ಯ ಕೇಳ್ಬೇಕು ನೀನು, ನಮ್ಗೆಲ್ಲ ಹೇಳೋದು. ಬಿರಿನ ಬರ್ಬೇಕಮ್ಮ, ನೀನಿಲ್ಲ ಅಂದ್ರೆ ನನ್ನ ಕೈ ಕಾಲು ಆಡಲ್ಲ. ಬಂದ್ಬಿಡ್ತೀನಿ ಅದಕ್ಕೆ, ಬಂದ್ಬಿಡ್ತೀನಿ.
ಇಲ್ಲ ಹೋಗ್ ಚಿಕ್ಕಮ್ಮ, ನಮ್ಮ ಅತ್ತೆ ಇಲ್ಲೇ ಇರಲಿ. ನಮಗೂ ಇಲ್ಲಿ ದೊಡ್ಡೋರಂತ ಯಾರೂ ಇಲ್ಲ, ಇಲ್ಲೇ ಇರಲಿ.
ಅಯ್ಯೋ ಹಂಗೆಲ್ಲ ನಾ ಮಾಡ್ಬಿಟ್ಟೆಯಪ್ಪ, ಹಂಗೆಲ್ಲ ನಾ ಮಾಡ್ಬಿಟ್ಟೆಯ. ಅವಳಿಲ್ಲ ಅಂದ್ರೆ ಏನು ನಡೆಯಲ್ಲ ಮನೆಗ.
ಏ ಏನು ಬೇಡ, ಇಲ್ಲೇ ಇರಲಿ, ಹೋಗ್ ಚಿಕ್ಕಮ್ಮ.
ಹ್ಞೂ ಆಗಲ್ಲಪ್ಪ, ನಮ್ಮ ಸುಬ್ಬಮ್ಮನ ಬರೇಬೇಕು ನಮ್ಮ ಮನೆಗೆ. ಸರಿ ಬರೋಣಮ್ಮ ಯಮ್ಮ. ಹ್ಞೂ ಮತ್ತೆ ಹೋಗಿ ಬರ್ರಿ, ಬರ್ತೀನಿ ರೀ, ಅವ್ರನ್ನ ಕಾರಿಸ್ಬಿಟ್ಟು.
ಲೇ ಯಾವ ಹೇಳಿ ಏಮಿ?
ಏನು ಹೇಳ?
ಅಯ್ಯ, ನೀನು ಬಾಯ್ಗೆ ಮುಣ್ಣಾಕ ಬಂಗಾರದಂತ ಮಗನ ಎತ್ಬಿಟ್ಟು ನನಗೆ ನೋಡಿಸ್ತೀರ ಮುಚ್ಚಿಕೊಂಡಿದ್ಯಲ್ಲೇ, ಏನನಿಕ ಬಂದಿರೋದು ಬರಬಾರ್ದು?
ಅಯ್ಯ ಇವಾಗ ನಿನ್ನ ಮಗ ನಿನ್ನ ಕಣ್ಣೆದುರುಗನೆ ಅವನೆಲ್ಲ ಬಿಡು.
ಅದು ಸರಿ ಅನ್ನು.
ಓಹೋ ಏನಮ್ಮ ಇದು ಮನೇನ ಅರಮನೆನ ಹಿಂಗದೆ? ಹಾಂ, ನಮ್ಮ ಗೌರಿ ಇಂಥ ಮನೆಗಳೇ?
ನಾನು ಯಾವಾಗ ಒಂದು ಕಿದ ಬಂದಾಗ ಅದ್ಯಾವುದೋ ಹಳೆಯ ಮನೆಗಿಟ್ಲು. ಓ, ಮ್ಯಾಲಿನ ಮನೆಗಳಿದ್ದಂಗವೆ. ಸರಿ ಸರಿ. ಗೌರಿಯ, ಏ ಗೌರಿಯ!
ಯಾರು? ಯಾವ ಅಜ್ಜಿ? ಏನಜ್ಜಿ?
ಎಲ್ಲ ಗೌರಿ?
ಒಳಗವಳೆ ನಮ್ಮಮ್ಮನ.
ಓ, ಗೌರಿ ಮಗನ ಶಿವನ ರುದ್ರನ ನೀನು?
ರುದ್ರನ.
ಹೌದಾ? ಎಲ್ಲ ನಿಮ್ಮ ಅಮ್ಮನ ಕೂಗ. ಮಕ್ಕಳೆಲ್ಲ ಎಷ್ಟು ದೊಡ್ಡವರಾಗೋಗ್ಬಿಟ್ಟವ್ರೆ. ಓಹೋ, ಏನು ಚಿಕ್ಕಮ್ಮ, ಈ ಕಡೆ ಹುಟ್ಟೋ ಸೂರ್ಯನ ಈ ಕಡೆ ಹುಟ್ಟುಬಿಟ್ಟಿದ್ದಂಗ ಅವನೇ. ಅಯ್ಯೋ, ಯಾತ್ರದಿಲ್ಲ ಬಾರೆ. ಅಮ್ಮಮ್ಮಮ್ಮಮ್ಮ, ನನ್ನ ಮಕ್ಕಳು ಎಳೆಯ ಮಕ್ಕಳಿದ್ದಾಗ ಬಂದಿರೋದು. ಇವಾಗ ಬಂದಿದ್ಯಾ ನೋಡು. ಅವ್ರಿಗೆ ಮದುವೆ ಆಯ್ತು, ಅವ್ರಿಗೆ ಮಕ್ಕಳಾದ್ವು, ಇವಾಗ ಬಂದಿದ್ಯಾ ನೀನು. ನಮ್ಮ ಮನೆಗೆ ಬಂದಿದ್ರೆ ನಾನು ಬೇಡ ಅಂತ ಇದ್ನಾ? ಆ, ಬೇಡ ಅಂತ ಇದ್ದೀನಿ. ಹಿಂಗೆ ಬರೋಕ್ಕಾಗಿಲ್ಲ ಚಿಕ್ಕಮ್ಮ. ನೀನಿಂತ ಬಂಗ್ಲೆ ಆಗಿರೋಳು ನಮ್ಮಂದವ್ರ ಮನೆಗೆ ಕೆಲ ಎಲ್ಲಿ ಬರ್ತೀಯಮ್ಮ? ನಾನು ಒಂದು ಕಿತ ಬಂದಾಗ ಅದು ಯಾವುದೋ ಹಳೆ ಮನೆಗಿದ್ದೆ. ಇವಾಗ ನೋಡಿದ್ರೆ ಇಂಥ ಮನೆಗಿದ್ಯಾ? ಹೊಸ್ದಾಗಿ ಕಟ್ಸ್ದಂಗಿದ್ದೀರಿ? ಇಲ್ಲ ಚಿಕ್ಕಮ್ಮ, ಇದು ಹಳೆ ಮನೆನೇ, ಎಲ್ಲ ಬಣ್ಣ ಬಳಸೋಣ ನಮ್ಮ ಯಜಮಾನ. ಓ ಹೌದಾ, ಚೆನ್ನಾಗದಮ್ಮ ಮನೆ. ಕೂತ್ಕೋ ಚಿಕ್ಕಮ್ಮ. ಏನು ಚಿಕ್ಕಮ್ಮ, ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ನಮ್ಮ ಅಪ್ಪನ ಸತ್ತಾಗೂ ಹೇಳ್ ಕಳ್ಸಿಲ್ಲ. ಓ, ಏನೋ ಬರೋಕ್ಕಾಗಿಲ್ಲಮ್ಮ ಬಾವನ್ ಸತ್ತಾಗ. ಎಲ್ಲರೂ ಚೆನ್ನಾಗವ್ರು ಚಿಕ್ಕಮ್ಮ. ಅಯ್ಯೋ, ಏನು ಚಂದನ ಏನೋ. ತಕಳೆ ಗೌರಿ, ತಕೋ. ಈತ ಪ್ರಾಣನೋ ಹೋಗ್ದು, ಈತ ಬದುಕು ಬದುಕುನು. ಹ್ಞೂ, ಗೌರಿ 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 ಅಂತಾನೆ ಅವನಮ್ಮ. ಅದಕ್ಕೆ ನಿನ್ನ ಕಳ್ಸ್ಕೊಡೋಣ ಅಂತ ಇಲ್ಲಿಗೆ ಬನ್ನಿ. ಅಯ್ಯೋ, ಚೆನ್ನಾಗಿ ಇದ್ನಲ್ಲ ಅಣ್ಣೇನು? ಇಲ್ಲ, ಇವಾಗೇನೋ ಹೆಚ್ಚು ಕಮ್ಮಿ ಆಗ್ಬಿಡ್ತಾ. ನೀನು ಹಂಗೆ ಹೋಗಿ ಕೊನೆ ಸರಿ ನಿನ್ನ ಮಕನ ನೋಡಿದ್ರೆ ಪ್ರಾಣ ಹೋಗ್ತದೇನೋ. ನನಗೆ ಹೋಗುದು ಬಾಗಮ್ಮ. ಬೇಕಾದ್ರೆ ನಾನು ಇಲ್ಲಿದ್ದೆಲ್ಲ ನೋಡ್ಕೊಂತೀನಿ. ಓ, ಹಂಗಾರೆ ನಮ್ಮ ಮನೆಗೆ 2 ದಿವಸ ಇತ್ತೇನೋ? ಯಾಕ ಇರ್ಕೊಡ್ದೇನೆ? ಇಂಥ ಮನೆಗೆ ಇರ್ಬೇಕಂತ ನಂಗೆ ಆಸೆ, 2 ದಿನ ಇತ್ತೀನಿ. ಅಯ್ಯೋ ಇಲ್ಲ ಅಮ್ಮ, ನಾನೇನು ಬೇಡ ಅನ್ನ ಸಾಯೋರ್ಗು ಇಲ್ಲೇ ಇದ್ಬಿಡಿ, ಇಲ್ಲೇ ಪ್ರಾಣ ಬಿಡಿ ಅಂತೆ. ಅಯ್ಯೋ, ಅಂತ ಕೆಲಸ ಎಲ್ಲ ಬೇಡ. ನನ್ನ ಮನೆಗೆ ನಾನೇ ಪ್ರಾಣ ಬಿಡ್ತೀನಿ. ಇಲ್ಲೊಂದು 2 ದಿವಸ ಇರ್ಬೇಕಂತ ಅನ್ಸ್ತದ ನಿನ್ನ ಮನೆ ನೋಡಿ. ಅಯ್ಯೋ, ಈ ಚಿಕ್ಕಮ್ಮ ಯಾರು ಬೇಡ ಅಂತಂದ್ರು. ಹಂಗಾದ್ರೆ ಅಣ್ಣನ ಹುಷಾರಿಲ್ಲ, ಜಾಸ್ತಿ ಹೆಚ್ಚು ಕಮ್ಮಿ ಆಗ್ಬಿಟ್ಟದ. ನಿನ್ನ ಮಕ ನೋಡಿದ ತಕ್ಷಣ ಏನೋ ಪುಸುಕಂತಾನೇನೋ. ಹೋಗು. ಹ್ಞೂ, ನೀನೆಲ್ಲ ನಮ್ಮನ್ನ ಮತ್ತೆ ಹೋಗ್ಬಿಟ್ಟಿದ್ಯಮ್ಮ, ಸಾವುಕಾರ ಗಂಡನ ಕಟ್ಕೊಂಡಿದ್ಯಾ? ನಾವೆಲ್ಲಿ ಗ್ಯಾಪ್ ಕಟ್ತೀರಿ ನಿಂಕ? ಅಯ್ಯೋ, ಹಂಗೇನಿಲ್ಲ ಚಿಕ್ಕಮ್ಮ. ಈಗ ಇಬ್ಬರು ಮಕ್ಳಿಗೂ ಮದುವೆ ಆಯ್ತಾ, ಅವ್ರ ಬಾಣಂತನ, ಅವ್ರ ಮಕ್ಕಳು ನೋಡೋದು ಇದೇ ಸರತದೆ ಎಲ್ಲ. ನಿನ್ ಸೊಸೆಗಳು ಹಂಗೆ ಕೂಗುವ. ರೂಪಾ, ಸವಿತಾ, ಈಗ ಈ ಹುಡುಗಿ ದೊಡ್ಡ ಸೊಸೆ ಶಿವನೇನ್ರು. ಓ, ಮಕ್ಳಾ? ಹ್ಞೂ, ಇಬ್ರಿಗೂ ನನ್ನ ಗಂಡು ಮಕ್ಳು. ಈ ಹುಡುಗಿ ನನ್ನ ಚಿಕ್ಕ ಸೊಸೆ, ಟೀಚರು. ಹ್ಞೂ, ಮೇಡಮ್ನು, ಸ್ಕೂಲ್ ಮೇಡಮ್ನು. ಓ, ಹಂಗಾದ್ರೆ ಗೌರ್ಮೆಂಟ್ ಕೆಲಸ? ಹ್ಞೂ, ಗೌರ್ಮೆಂಟ್ ಕೆಲಸ. ಓ, ಇಬ್ರು ಹೆಂಗೋ ಅನ್ಯೋನ್ಯವಾಗಿ ಕೆಲಸ ಮಾಡ್ಕೊಂಡು ಹೋಗ್ರಮ್ಮ, ಕಿತ್ಲಾಡ್ತೀರಾ? ಅಯ್ಯೋ, ನಾವೇನು ಕಿತ್ಲಾಡೋಣ ಹೇಳತ್ತಿ? ಅನ್ಯೋನ್ಯವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಲೇ, ಹೋಗಿ ನೀನು ಹಂಗೆ ಗಪ್ಪು ನಂಗೆ ಹೋಗ್ಬಿಟ್ಟು ಬಂದ್ಬಿಡೋಗೆ. ನೀನು ಹೋಗಿದ ತಕ್ಷಣ ನಿನ್ನ ಮಕ ನೋಡಿ ಸದ್ಗಿತ್ತು ಹೋದ್ರೆ ಯಾರ ಕೈಗಾನ ಹೇಳ್ಕಳ್ಸು, ಬರ್ತೀನಿ. ಹಾಂ, ಇವಂದೊಂದು ಸಾವು ನಂಕ. ಸರಿ ಚಿಕ್ಕಮ್ಮ, ಇವಾಗ ಓದ್ತೀನಿ. ನಿನ್ನ ಸೊಸೆಗಳ ನಿನ್ನ ಮನೇನ ನಾನು ನೋಡ್ಕೊಂತೀನಿ, ಹೋಗು. ಸರಿ ಸರಿ, ಆಯಿತು. ಮುಂದುವರಿಯುವುದು.